News forty three India Haveri Gadag Lok Sabha ಕ್ಷೇತ್ರ ವ್ಯಾಪ್ತಿಯಲ್ಲಿ ಹಾವೇರಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಬಂದ ಬಂದಿರತಕ್ಕಂಥ ಸಂದರ್ಭದಲ್ಲಿ B S P ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಮರಿಯಣ್ಣವರವರು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆ ಲೋಕಸಭೆ ಚುನಾವಣೆ ವಿಷಯ ಸಂದರ್ಭದಲ್ಲಿ ಭೇಟಿ ಮಾಡಿದ್ದಾರೆ. ಇವರ ಕ್ಯಾಂಡಿಡೇಟ್ ಫೈನಲ್ ಆಗಿರ್ತಕ್ಕಂಥದ್ದು ಯಾರು, ಕ್ಯಾಂಡಿಡೇಟ್ ಅಂದರೆ ಯಾವ ರೀತಿ ಇರಬೇಕಂದ್ರೆ ಸಣ್ಣ ಮೌಲಾ ಸಾಬ್ ಅವರಿಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ, ಅವರಿಗೆ ವಿಚಾರಗಳನ್ನು ನಾವು ತಿಳಿಸಿದ್ದೇವೆ. ಅನ್ನೋಂಥ ವಿಚಾರದೊಂದಿಗೆ ಇವತ್ತು ನಮ್ಮ ಕ್ಯಾಂಡಿಡೇಟ್ ಜೊತೆ ಮಾತುಗಳನ್ನು ವಿಶೇಷತೆ ನಡೆರ್ತಕ್ಕಂಥ ನಾವು ಕ್ಯಾಂಡಿಡೇಟ್ ಫೈನಲ್ ಮಾಡಿದ್ದೀವಿ ಅಂತ ತಿಳಿಸಿದ್ದಾರೆ. ಇವತ್ತು ನಮ್ಮ ಜೊತೆ B S P ಪಕ್ಷದ ಜಿಲ್ಲಾದ ಹಾವೇರಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಅಶೋಕ್ ಅವರು ಕೂಡ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ತಾವು B S P ಜಿಲ್ಲಾ ಅಧ್ಯಕ್ಷರಿದ್ದೀರಿ.
ಹೌದು ಸರ್.
ಈ ಜಿಲ್ಲಾ ಅಧ್ಯಕ್ಷರು ಅನ್ನೋದಕ್ಕಿಂತ ತಮ್ಮ ರಾಜಕಾರಣ ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ ತಾವು? ಯಾವ ಪಕ್ಷದಿಂದ, ಯಾವ ಹೋರಾಟದಿಂದ ಪ್ರಾರಂಭ ಮಾಡಿಕೊಂಡ್ರಿ?
ನಾವು ರಾಜಕಾರಣಿ ಅಂತ ಬಂದದ್ದೇ ಬಹುಜನ್ ಸಮಾಜ ಪಾರ್ಟಿಯಿಂದ. ರಾಜಕಾರಣಿ ಈ ಹಿಂದೆ ನಾವು ಯಾವುದೇ ಪಕ್ಷದಲ್ಲಿ ಗುರುತಿಸ್ಕೊಂಡಲ್ಲ, ಯಾವುದೇ ಪಕ್ಷದಲ್ಲಿ ಪದಾಧಿಕಾರಿ ಇರಲಿಲ್ಲ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಂದು ಚಳವಳಿಯ ಮುಖಾಂತರ ನಾವು ಬಹುಜನ್ ಸಮಾಜ ಪಾರ್ಟಿಯನ್ನು ನಾವು ಆಯ್ಕೆ ಮಾಡಿಕೊಂಡ್ವಿ.
ಬಹುಜನ್ ಸಮಾಜ ಪಾರ್ಟಿಯನ್ನು ತಾವು ಆಯ್ಕೆ ಮಾಡಿಕೊಂಡಿದ್ರಿ. ಸರಿ ಸರ್, ಬಹುಜನ್ ಸಮಾಜ ಪಾರ್ಟಿಯನ್ನೇ ತಾವು ಆಯ್ಕೆ ಮಾಡ್ಕೊಂಡು ಬಂದಿದ್ರಿ. ಈ ಬಾರಿ ತಮ್ಮ ಬೇರೆ ಕ್ಯಾಂಡಿಡೇಟನ್ನು ತಾವು ಅನೌನ್ಸ್ಮೆಂಟ್ ಮಾಡಿದ್ರಿ, ಸಣ್ಣ ಮೌಲಾ ಸಾಬ್ ಅವ್ರನ್ನ ತಾವು ಆಯ್ಕೆ ಮಾಡಿದ್ರಿ. ಯಾವ ಉದ್ದೇಶಿಸಿ ಅವ್ರಿಗೆ ಆಯ್ಕೆ ಮಾಡಿದ್ರಿ? ಸುಮಾರು ತಾವು ಕೂಡ ಆಕಾಂಕ್ಷಿಗಳಿದ್ರಿ, ಈ ಕಡೆ ನಿಮ್ಮ ಅಡ್ವೊಕೇಟ್ ಕೂಡ ಇದ್ದರು, ಇನ್ನೊಬ್ಬರು ಗದಗ ಮೂಲದವರಿದ್ದರು. ಅವರನ್ನು ಬಿಟ್ಟು ಇವ್ರಿಗೆ ತಾವು ಯಾಕೆ ಆಯ್ಕೆ ಮಾಡಿದ್ರಿ?
ಯಾಕಂತಂದರೆ ಈ ಒಂದು ಗದಗ ಮತ್ತು ಹಾವೇರಿ ಲೋಕಸಭಾದಲ್ಲಿ ಏನು ಇವತ್ತು ಎಸ್ ಎಂ ಗಣಜೂರವರು ಅವರು ಲ್ಯಾಂಡ್ ಡೆವಲಪರ್ ಇದ್ದು ಎಲ್ಲ ಕಡೆಯೂ ಕೂಡ ಜನರ ಸೇವೆಯನ್ನು ಮಾಡಿದ್ದಾರೆ. ಅವರು ಸಣ್ಣ ಪುಟ್ಟ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ, ಯಾವುದೇ ಒಂದು ಮದುವೆ, ಮತ್ತೊಂದು ಬಡವರು ಯಾವುದೇ ಒಂದು ಸಂದರ್ಭ ಇರಲಿ, ಆ ಕಾರ್ಯಕ್ರಮಕ್ಕೆ ಅವರು ಕಷ್ಟ ಅಂತ ಬಂದಾಗ ಅವರು ಸತತವಾಗಿ ಅವರು ಆ ಸೇವೆಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅಂಥ ಸೇವೆ ಮನೋಭಾವ ಇರ್ತಕ್ಕಂಥವರೇ ಈ ಬಹುಜನ್ ಸಮಾಜ ಪಾರ್ಟಿಯಲ್ಲಿ ಒಂದು ಲೋಕಸಭೆ ಅಭ್ಯರ್ಥಿಯಾಗಿ ಈ ಆಯ್ಕೆ ಆಗದೆ ಸೂಕ್ತ ಅಂತ ನಾವು ನಾವು ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಸರಿ ಸರ್, ಈ ಕ್ಷೇತ್ರದಲ್ಲಿ ಯಾರಿಗೆ ಮತ ಸಿಗುತ್ತೆ? ಬಹುಜನ್ ಸಮಾಜ ಪಾರ್ಟಿಗೆ ಮತ ಸಿಗುತ್ತಾ, ಅಥವಾ ಮಾಯಾವತಿಯವರ ಫೇಸ್ ಮೇಲೆ ಸಿಗುತ್ತಾ, ಅಥವಾ ನಿಮ್ಮ ಸಣ್ಣ ಮೌಲಾ ಸಾಬ್ ಅವರ ಫೇಸ್ ಮೇಲೆ ಸಿಗುತ್ತಾ?
ಬಹುಜನ್ ಸಮಾಜ ಪಾರ್ಟಿ ಸಿದ್ಧಾಂತ ಮತ್ತು ಅಕ್ಕ ಮಾಯಾವತಿಯವರ ಸಾಧನೆ ಮೇಲೆ ಮತ ಸಿಗ್ತದೆ.
ಮೌಲಾ ಸಾಬ್ ಅವರ ಪಾತ್ರ ಇದರಲ್ಲಿ ಏನಿರುತ್ತೆ?
ಮೌಲಾ ಸಾಬರ ಪಾತ್ರ ಅಂತಂದರೆ ಈ ನಮ್ಮ ಬಹುಜನ್ ಸಮಾಜ ಪಾರ್ಟಿಯ ಒಂದು ಏನು ಅಕ್ಕ ಮಾಯಾವತಿಯವರ ಏನು ಉತ್ತರ ಪ್ರದೇಶದಲ್ಲಿ ನಾಲ್ಕು ಬಾರಿ ಸಿ ಎಮ್ ಆಗಿ ಮಾಡಿದ ಏನು ಕಾರ್ಯಗಳದಾವಲ್ಲ, ಇವು ಸವಲತ್ತುಗಳನ್ನು ಮನೆ ಮನೆಗೆ ತಲುಪಿ ಅದರಿಂದ ಓಟ್ ಕೇಳತಕ್ಕಂಥ ವ್ಯವಸ್ಥೆನೇ ನಮ್ಮ ಮೌಲಾ ಸಾಬರು ಮಾಡೋದು.
ಸರಿ, ಈಗ ಮೌಲಾ ಸಾಬ್ ಅವರಿಗೆ ಈ ಕ್ಷೇತ್ರದಲ್ಲಿ ಒಂದು ವೇಳೆ ಅವಕಾಶ ಸಿಕ್ಕರೆ ಜಿಲ್ಲಾಧ್ಯಕ್ಷರು ತಾವಾಗಿ ನಿಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಿಮ್ಮ ಪ್ರಮುಖ ಮುಖಂಡರು ಕೂಡಿಕೊಂಡು ತಾವು ಪ್ರಚಾರ ಪ್ರಾರಂಭ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಅಭಿವೃದ್ಧಿ ಬಗ್ಗೆ ಮೊದಲನೇ ನಿಮ್ಮ ಅಜೆಂಡಾ?
ನಮ್ಮ ಅಭಿವೃದ್ಧಿ ಈ ದೇಶದಲ್ಲಿ ಸಂವಿಧಾನಬದ್ಧ ಆಡಳಿತ ಆಗಬೇಕು ಮತ್ತು ಏನಿವತ್ತು ಕಾಂಗ್ರೆಸ್ ಬಿ ಜೆ ಪಿಗಳು ಏನಿವತ್ತು ಕಾಟಾಚಾರಕವಾಗಿ ಏನಿವತ್ತು ಗ್ಯಾರಂಟಿಗಳನ್ನು ಕೊಡ್ತಾಯಿದ್ದಾವೋ ಅವು ಗ್ಯಾರಂಟಿ ಅವು ನಾವು ಕೊಡ್ತಕ್ಕಂಥದ್ದು ಕಾಯಂ ಗ್ಯಾರಂಟಿ ಆಗಬೇಕು. ನಮ್ಮ ಅಜೆಂಡಾ ಏನಿವತ್ತು ನೌಕರಿ ಕೊಡ್ರಿ, ನೀವು ಪಗಾರ ಕೊಡ್ರಿ, ನೀವು ಬಸ್ ಹತ್ತಿಸ್ರಿ, ನೀವು ಕರೆಂಟ್ ಕೊಡ್ರಿ, ನೀರು ಕೊಡ್ರಿ, ಅದನ್ನು ಕಾಯಮಾಗಿ ಉಳ್ಕೊಬೇಕಂತ ನಮ್ಮ ನೌಕರಿ ಕೊಡ್ರಿ, ಕಾಯಮಾಗಿ ಉಳ್ಬೇಕು ಅಂಥ ನಿಟ್ಟಿನಲ್ಲಿ ಅಕ್ಕ ಮಾಯಾವತಿಯವರು ಉತ್ತರ ಪ್ರದೇಶದಲ್ಲಿ ಪ್ರತಿ ಕುಟುಂಬಕ್ಕೂ ನಾಲ್ಕು ಎಕರೆ ಭೂಮಿ ಕೊಟ್ಟಿದ್ದಾರೆ, ಪ್ರತಿ ಮನೆಗೆ ಒಂದು ನೌಕರಿ ಕೊಟ್ಟಿದ್ದಾರೆ, ನೀರಾವರಿ ಕೊಟ್ಟಿದ್ದಾರೆ, ಶಾಲಾ ಕಾಲೇಜಿನಲ್ಲಿ ಫ್ರೀ ಕೊಟ್ಟಿದ್ದಾರೆ. ಇವೆಲ್ಲ ಅಜೆಂಡಾ ನಮ್ಮ ಹತ್ರ ಅದಾವು. ಆ ನಿಟ್ಟಿನಲ್ಲಿ ನಾವು ಇವತ್ತು ಬಡವರನ್ನು ನಾವು ಇದನ್ನೇ ಮತದಾರರಲ್ಲಿ ಇದನ್ನೇ ಕೇಳಕ್ಕೆ ಹೋಗೋನು.
ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರುವಂಥ ಬಿ ಜೆ ಪಿ ಸರ್ಕಾರ, ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರ, ಇವೆರಡೂ ಸರ್ಕಾರದ ಮುಂದುಗಡೆ ತಾವು ಹೇಗೆ ಹೋರಾಟ ಮಾಡಿ ಗೆದ್ದು ಬರ್ತೀರಿ? ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಲಿಕ್ಕೆ ಯಾವ ರಣತಂತ್ರಗಳನ್ನು ತಾವು ಹೂಡುತ್ತೀರಿ?
ಜನರು ಈ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಇವರ ಸುಳ್ಳಿನ ಸುಳಿಯಲ್ಲಿ ಸಿಕ್ಕಾಕೊಂಡು ಒಳ್ಳೆಯ ಒದ್ದಾಡ್ತಾ ಇದಾರೆ, ಅವರು ಹೊರಗೆ ಬರಲಾರ್ದನೆ. ಇವರ ಸುಳ್ಳಿನ ಸುಳಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ ಬರ್ತಕ್ಕಂಥ ಏನಿವತ್ತು ಜನರದಾರ ಅವ್ರ ಹತ್ರ ಹೋಗಿ ನಾವು ಸತ್ಯಾಂಶವನ್ನು ಹೇಳಿ, ಏನಿವತ್ತು ಇವ್ರು ಮಾಡ್ತಾ ಇರತಕ್ಕಂಥ ಏನು ಐದು ಗ್ಯಾರಂಟಿ ಇದಾವಲ್ಲ, ಮೂರು ದಿನದ ಗ್ಯಾರಂಟಿ ಇದು. ತಾವು ಸರ್ಕಾರ ಮುಗಿದ ಮೇಲೆ ಇವಾಗ ಯಾವ ಗ್ಯಾರಂಟಿ ಇರೋಂಗಿಲ್ಲ. ಆ ಬಸ್ಸಿನ ಟಿಕೆಟ್ ಅಲ್ಲೇ ಇಳಿಸ್ತಾರೆ, ಅವರು ಕ ಕೊಟ್ಟ ಕರೆಂಟ್ ಯಾವತ್ತು ಕಟ್ ಮಾಡ್ತಾರೆ ಗೊತ್ತಿಲ್ಲ, ಅವರು ಕೊಟ್ಟ ಏನು ಎರಡು ಸಾವಿರ ರೂಪಾಯಿ ಯಾವತ್ತು ಕಸ್ಕೊಂತಾರೆ ಗೊತ್ತಿಲ್ಲ. ಇವೆಲ್ಲವೂ ಸುಳ್ಳು. ಇವೆಲ್ಲವೂ ತಮ್ಮ ತಾತ್ಕಾಲಿಕವಾಗಿ ರಾಜಕಾರಣಿ ಮಾಡಿಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಮತ್ತು ಏನು ಬಿ ಜೆ ಪಿ ಸರ್ಕಾರ ಬರೀ ಧರ್ಮದ ಆಧಾರ ಮೇಲೆ ಇವತ್ತು ರಾಮ ಮಂದಿರ ಕಟ್ತೇವೆ, ಈ ಧರ್ಮದ ಹೆಸ್ರ ಮೇಲೆ ನಾವು ಹಿಂದುತ್ವ ಹೋಗ್ತೀವಿ, ಇವನ್ನೆಲ್ಲ ಗೊಂದಲಗಳನ್ನ ಎಬ್ಬಿಸಿ ಯುವಕರನ್ನು ಕಿಚ್ಚೆಬ್ಬಿಸಿ ಈ ದೇಶದಲ್ಲಿ ಈ ನಿರುದ್ಯೋಗಿ ಸಮಸ್ಯೆಗಳನ್ನು, ಅನೇಕ ನಿರುದ್ಯೋಗಿ ಸಮಸ್ಯೆಗಳನ್ನು ತಂದಿಡ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ಇಲ್ಲಿ ಏನು ಜೊಳ್ಳು ಗ್ಯಾರಂಟಿಯಲ್ಲಿ ನಡೀತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರನ ಇವನ್ನ ನಾವು ಜನರ ಮುದ್ದೆ ಇಟ್ಟು ಇವರ ಸುಳ್ಳದಾರ ಅಂತ ಹೇಳ್ಕೊಂಡು ಇವು ಸತ್ಯಾಂಶವನ್ನು ನಾವು ಬಯಲಿಡಲಿಕ್ಕೆ ಸಂವಿಧಾನಬದ್ಧ ಆಡಳಿತ ಯಾರು ಮಾಡ್ತಾರೋ ಅವ್ರಿಗೆ ಮತ ಕೊಡ್ರಿ ಅಂತ ಹೇಳ್ಕೊಂಡು ನಾವು ಜನರ ಹತ್ರ ಹೋಗ್ತೇವೆ.
ಸರಿ ಸರ್, ಸಂವಿಧಾನಬದ್ಧವಾಗಿ ಯಾರು ಜನಪರ ಕಾಳಜಿ ಮಾಡ್ತಾರೆ ಅವರಿಗೆ ಮತ ಕೊಡಿ, ಇಲ್ದರಿಗೆ ಮತ ಕೊಡಬೇಡ ಅಂತ ತಾವು ಹೇಳ್ತಾ ಇದ್ರಿ. ಆದರೆ ತಮಗೆ ಅವಕಾಶ ಮಾಡಿಕೊಟ್ರೆ ಈ ಕ್ಷೇತ್ರದ ಚರಿತ್ರೆ ಯಾವ ರೀತಿ, ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಮೂಲ ಅಜೆಂಡಾದ ಡೆವಲಪ್ಮೆಂಟ್ ಯಾವುದು
ಈ ಕ್ಷೇತ್ರದಲ್ಲಿ ಏನಿವತ್ತು ಮೂರು ಸಲ ಆರಿಸಿ ಬಂದರು ನಮ್ಮ ಶಿವಕುಮಾರ್ ಎಂ ಪಿ ಸಾಹೇಬರು, ಅವರು ಇವತ್ತರೆಗೂ ಅವ್ರದ್ದೊಂದು ಎಲ್ಲಿ ಫೋಟೋ ಇಲ್ಲ. ಅವರ ಕೊಡುಗೆನೂ ಜೀರೋ ಪಾಯಿಂಟ್ನಲ್ಲಿದೆ. ಹಾವೇರಿ ಮತ್ತು ಗದಗ ಜಿಲ್ಲೆಯಲ್ಲಿ ಸತತ ಹದಿನೈದು ವರ್ಷ ಅವರು ಆರಿಸಿ ಬಂದು ಈ ಲೋಕಸಭಾ ಕ್ಷೇತ್ರದಲ್ಲಿ ಪಾರ್ಲಿಮೆಂಟ್ನಲ್ಲಿ ಅವರು ಒಂದು ನಮ್ಮ ಹಾವೇರಿ ಜಿಲ್ಲೆ ಲೋಕಸಭೆಯ ಒಂದು ದನಿ ಎತ್ತಿಲ್ಲ. ಅವರ ಕೊಡುಗೆ ಜೀರೋ ಆಗಿದೆ, ಅವರ ಕೊಡುಗೆ ಶೂನ್ಯವಾಗಿದೆ. ಅವ್ರಿಗೆ ಮತ ಕೇಳೋಕ್ಕೆ ಯಾವುದೇ ಹಕ್ಕಿಲ್ಲ.
ಈ ಕ್ಷೇತ್ರದಲ್ಲಿ?
ಎಸ್,
ತಾವು ಯಾವ ಅಸ್ತಿತ್ವ ಮೇಲೆ ಮತ ಕೇಳಿಕ್ಕೆ ಹೋಗ್ತೀರಿ? ಎಲ್ಲಿನೂ ಕೂಡ ಒಂದು ಕ್ಯಾಂಡಿಡೇಟ್ನೂ ಕೂಡ ಇಲ್ಲ.
ಕಳೆದ ವಿಧಾನಸಭೆಯಲ್ಲಿ ತಮ್ಮ ಕ್ಯಾಂಡಿಡೇಟ್ ಇದ್ದರೂ ಕೂಡ ಆ ಕ್ಯಾಂಡಿಡೇಟ್ ನಿಮಗೆ ಸಂಪೂರ್ಣವಾಗಿ ಬೆಂಬಲ ಇರಲಿಲ್ಲ. ಜೆ ಡಿ ಎಸ್ ಜೊತೆ ಬೆಂಬಲ ಮಾಡ್ತು, ಮತ್ತು ಬಿ ಜೆ ಪಿ ಬೆಂಬಲ ಮಾಡ್ತು. ಅಲ್ಲಿಂದ ಬಿ ಜೆ ಪಿ ಜಾಯ್ನ್ ಆಗಿ ಮತ್ತು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿ ಸೋತರು. ಆದರೆ ಕಾಂಗ್ರೆಸ್ ಪಕ್ಷ, ಇದು ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷ ವಿರುದ್ಧವಾಗಿ ತಮಗೆ ಹೇಗೆ ನಂಬಬಹುದು ಜನ?
ಜನ ಇವತ್ತು ಅವರವರ ಯೋಗ್ಯತೆ ಬಗ್ಗೆ ಅವರು ಅವರು ತಿಳ್ಕೊಂತಾರೆ ಜನ ಹೆಂಗಂತ ತಿಳ್ಕೊಂಡು. ಸತತ ಇಪ್ಪತ್ತು ವರ್ಷ ನಾವು ಬಹುಜನ ಸಮಾಜ ಪಾರ್ಟಿಯಲ್ಲಿ ಇದ್ಕೊಂಡು ಈ ಬಹುಜನ ಸಮಾಜ ಪಾರ್ಟಿ ಸಿದ್ಧಾಂತವನ್ನು ಜನರಿಗೆ ತಿಳಿಸ್ತಾ ನಾವು ಹೋಗ್ತಾ ಇದ್ದೇವೆ ಅಡ್ಡಿಪಲ್ಲ. ಇದರಲ್ಲಿ ವಿಶ್ವಾಸ ಇದೆ ನಮಗೆ. ಒಂದು ದಿನ ಜನ ನಮ್ಮನ್ನು ಕೈ ಹಿಡ್ದೇ ಹಿಡಿದಾರೆ, ನಮ್ಮನ್ನು ಮೇಲೆತ್ತಾರೆ, ನಮಗೆ ಇವತ್ತು ಅವಕಾಶ ಕೊಟ್ಟೇ ಕೊಡ್ತಾರೆ ಅನ್ನೋ ದೃಢವಾದ ನಂಬಿಕೆ ಇದೆ. ಈಗ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿ ಮತ್ತು ಗದಗ ಲೋಕಸಭಾ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಸಣ್ಣ ಮೌಲಾ ಸಾಬ್ ಅವರು ಚಿರಪರಿಚಿತ ವ್ಯಕ್ತಿಯವರು. ಅವರು ಇಂಥಲ್ಲಿ ಪರಿಚಯ ಇಲ್ಲ ಅನ್ನಂಗಿಲ್ಲ, ಎಲ್ಲ ಕಡೆ ಪರಿಚಯ ಇದ್ದಾರೆ. ಅವರ ಪರಿಚಯ ಮತ್ತು ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಒಂದು ಒಡನಾಟ, ನಾವು ಕೂಡ ಇಪ್ಪತ್ತು ವರ್ಷಗಳ ಕಾಲ ಸತತವಾಗಿ ಎಲ್ಲ ಸಮಾಜ ಜೊತೆಗೆ ಬಾಂಧವ್ಯನ ಇಟ್ಕೊಂಡು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಅನೇಕ ಬಾರಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ. ಅದರ ನಿಟ್ಟಿನಲ್ಲಿ ನಾವು ಸಣ್ಣ ಮೌಲಾ ಸಾಬರವ್ರನ್ನ ನಮ್ಮ ಜೊತೆಗೆ ಕರ್ಕೊಂಡು ನಮ್ಮ ಬಹುಜನ ಸಮಾಜ ಪಾರ್ಟಿ ಎಲ್ಲ ಸಂಪಾಟಿಯ ಜೊತೆಗೆ ನಾವೆಲ್ಲರೂ ಹೋಗಿ ಅವರನ್ನು ಮತ ಕೇಳಿ ಅವರನ್ನು ಗೆಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತೀವಿ.
ಸರಿ ಸರ್, thank you. ಕೊನೆಯದಾಗಿ ಎಂಟು ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಎಂಟು ವಿಧಾನಸಭಾ ಮತ ಬಾಂಧವರಿಗೆ ನಾವು ಹೇಳೋದಿಷ್ಟೇ, ನಾವು ಈ ದೇಶದಲ್ಲಿ ಮಾಡಿದ ಸಾಧನೆಯನ್ನು ಏನಂತಂದರೆ ಒಂದು ಕೋಟಿ ಹತ್ತು ಲಕ್ಷ ಎಕರೆ ಭೂಮಿಯನ್ನು ಮೊಟ್ಟ ಮೊದಲವಾಗಿ ನಾವು ಒಂದು ರಾಜ್ಯದಲ್ಲಿ ಹಂಚಿದ್ದೇವೆ. ಅಕ್ಕ ಮಾಯಾವತಿಯವರು ಒಂದು ಕೋಟಿ ಹತ್ತು ಲಕ್ಷ ಎಕರೆ ಭೂಮಿಯನ್ನು ಬಡವರಿಗೆ ನಾಲ್ಕು ಎಕರೆ ಅಂತ ಹಂಚಿದ್ದಾರೆ. ಇದು ನಮ್ಮದು ಬಹುಜನ ಸಮಾಜ ಪಾರ್ಟಿ ಫಸ್ಟ್. ಬೋರ್ವೆಲ್ ಹಾಕಿ ಕೊಟ್ಟಿದ್ದಾರೆ, ನೀರಾವರಿ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲರಿಗೂ ಮನೆಗೆ ಹನ್ನೆರಡು ಸಾವಿರ ನೌಕರಿಯನ್ನು ಕೊಟ್ಟಿದ್ದಾರೆ ಅಲ್ಲೆಲ್ಲ. ಅಲ್ಲಿ ಆಮೇಲೆ ಮತ್ತು ಶಾಲಾ ಕಾಲೇಜು ಏನಿವತ್ತು ಉತ್ತರ ಪ್ರದೇಶದಲ್ಲಿ ಮಾಡಿದಂಥ ಸಾಧನೆ ಏನಿದೆ ಆ ಸಾಧನೆಯನ್ನು ನಾವು ಸರಮಾಲೆಯಾಗಿ ಬಡವ್ರ ಹತ್ರ ಹೊಡ್ತೇವೆ. ನಮ್ಮದು ಈ ಗ್ಯಾರಂಟಿ, ನಮ್ಮದು ಯಾವ ನಾವು ಬಸ್ ಟಿಕೆಟ್ ಕೊಡ್ತೇವೆ ಅಂತ ಹೇಳಂಗಿಲ್ಲ, ನಮ್ಮ ಗ್ಯಾರಂಟಿ ಇದೆ. ನಾವು ನಿಮಗೆ ಫ್ರೀಯಾಗಿ ಬಸ್ ಕೊಡ್ತೇವೆ ಅಂತ ಹೇಳಂಗಿಲ್ಲ, ಫ್ರೀಯಾಗಿ ನಾವು ನಿಮಗೆ ಕರೆಂಟ್ ಕೊಡ್ತೇವೆ. ನಾವು ಕೊಟ್ಟಿದ್ದೇನಾದರೂ ಕಾಯಮಾಗಿ ಉಳ್ಕೋಬೇಕು. ನಾವೇನಾದರೂ ಕೊಟ್ಟರೆ ನಮ್ಮ ಸರ್ಕಾರದಲ್ಲಿ ಬಂದು ನಮಗೆ ಮಕ್ಕಳಿಗೆ ನೌಕರಿ ಬೇಕು, ಒಬ್ಬ ವೃದ್ಧರಿಗೆ ಒಂದೆರಡು ಎಕರೆ ಹೊಲ ಬೇಕು. ಇವು ನಮ್ಮ ಸಿದ್ಧಾಂತ. ಕಾಯಂ ನಮಗೆ ಕೊಡ್ರಿ, ನಾವು ಕಾಯಂ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ನಾವು. ಇವು ಕಾಯಮಾಗಿ ಉಳ್ಕೋಬೇಕು. ಈ ಕೊಟ್ಟದ್ದನ್ನು ಕಸ್ಕೊಳ್ಳೋಕೆ ಸಾಧ್ಯನೇ ಆಗಲ್ಲ. ಹೊಲ ಕೊಟ್ಟರೆ ಕಸ್ಕೊಳ್ಳೋಂಗಿಲ್ಲ, ನೌಕರಿ ಕೊಟ್ಟರೆ ಕಸ್ಕೊಳ್ಳೋಂಗಿಲ್ಲ, ವಿದ್ಯಾಭ್ಯಾಸ ಕೊಟ್ಟರೆ ಕಸ್ಕೊಳ್ಳೋಂಗಿಲ್ಲ. ಇವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಬಹುಜನ ಸಮಾಜ ಪಾರ್ಟಿ ಸತತವಾಗಿ ಮಾಡ್ತಾ ಬಂದಿದೆ, ಅದನ್ನು ನಾವು ಮಾಡ್ತೇವೆ.
Thank you sir, ನಮಸ್ತೆ, ಜೈ ಹಿಂದ್.
ನಮಸ್ಕಾರ.
ವೀಕ್ಷಕರೇ, ಗಮನಿಸಿದಲ್ಲ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಅಶೋಕ್ ಮರಿಯಣ್ಣವರವರ ಬಿ ಎಸ್ ಪಿ ಪಕ್ಷದ ಜಿಲ್ಲಾ ಅಧ್ಯಕ್ಷರು. ಈ ಬಾರಿ ನಮ್ಮ ಬಿ ಎಸ್ ಪಿ ಪಕ್ಷದ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸಣ್ಣ ಮೌಲಾ ಸಾಬ್ ಗಣಜೂರ್ ಅವರಿಗೆ ಈ ಬಾರಿ ಸತಾಯ ಗತಾಯ ನಾವು ಗೆಲ್ಲಿಸಿ ಗೆಲ್ಲಿಸ್ತೀವಿ, ಪಾರ್ಲಿಮೆಂಟಿಗೆ ಕಳಿಸಿ ಕಳಿಸುತ್ತೀವಿ. ಯಾಕಂದರೆ ನಮ್ಮ ಮಾಯಾವತಿಯವರು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು, ಆ ಕ್ಷ ರಾಜ್ಯದಲ್ಲಿ ಜನಸಾಮಾನ್ಯರಿಗೆ ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳನ್ನು, ಭೂಮಿಗಳನ್ನು, ನೀರಾವರಿ ಯೋಜನೆಗಳನ್ನು ಮತ್ತು ಆ ಕ್ಷೇತ್ರ ಯಾವತ್ತೂ ಬರಪೀಡಿತ ಕ್ಷೇತ್ರ, ಯಾವತ್ತೂ ಬರಗಾಲ ಕ್ಷೇತ್ರ, ಯಾವತ್ತೂ ಹಿಂದುಳಿದ ರಾಜ್ಯವಾಗಿರ್ತಕ್ಕಂಥ ಕ್ಷೇತ್ರ ನಮ್ಮ ಮಾಯಾವತಿಯವರು ಮಾಡಿ ತೋರಿಸಿದ್ದಾರೆ. ಅತಿ ಹೆಚ್ಚು ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಿರ್ತಕ್ಕಂಥ ನಮ್ಮ ಮಾಯಾವತಿ ಅಕ್ಕನವರು ಅಂತ ಹೇಳ್ತಾ ಈ ಸಂದರ್ಶನ ವಿಚಾರದಲ್ಲಿ ಅನೇಕ ವಿಷಯಗಳನ್ನು ಪ್ರಸ್ತಾವನೆ ಮಾಡಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾಗಿರಲಿ ಮತ್ತು ಅವರ ಕ್ಯಾಂಡಿಡೇಟ್ ಬಗ್ಗೆ ಅಪಾರವಂತ ಗೌರವ ಇಟ್ಟುಕೊಂಡಿರ್ತಕ್ಕಂಥ ಈ ಜಿಲ್ಲಾಧ್ಯಕ್ಷರು ಇವರ ವಿಚಾರವನ್ನು, ಇವರ ಯೋಜನೆಗಳನ್ನು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಪ್ರಭಾವ ಬೀರ್ಬೋದು, ಈ ಬಾರಿ ಬಿ ಎಸ್ ಪಿ ಪಕ್ಷ ಯಾವ ರೀತಿ ವಿಜಯೋತ್ಸವ ಆಚರಣೆ ಮಾಡ್ಬೋದು ಅನ್ನೋದು ಮುಂದಿನ ದಿನಮಾನಗಳಲ್ಲಿ ಕಾದು ನೋಡಬೇಕಾಗಿದೆ. ಇದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಲೋಕಸಭೆ ಚುನಾವಣಾ ಯಾತ್ರಾ. ಮತ್ತೆ ಭೇಟಿ ಆಗ್ತೇನೆ, ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.